ರಾಯಚೂರಿನಲ್ಲಿ ಅಬಕಾರಿ ದಾಳಿ, 50 ಲೀಟರ್ ಕಲಬೆರಕೆ ಶೇಂದಿ ವಶ, ಇಬ್ಬರ ವಿರುದ್ಧ ಪ್ರಕರಣ. ರಾಯಚೂರು ನಗರದ ರೈಲು ನಿಲ್ದಾಣದ ಬಳಿ ಬುಧವಾರ ಮೇ 21, 2025ರಂದು ಮುಂಜಾನೆ ನಡೆದ ಅಬಕಾರಿ ದಾಳಿಯಲ್ಲಿ 50 ಲೀಟರ್ ಕಲಬೆರಕೆ ಶೇಂದಿಯನ್ನು ವಶಪಡಿಸಿಕೊಳ್ಳಲಾಗಿದ್ದು, ಇಬ್ಬರು ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಅಬಕಾರಿ ಅಪರ ಆಯುಕ್ತರು, ಜಾರಿ ಮತ್ತು ಅಪರಾಧ ಕೇಂದ್ರ ಸ್ಥಾನ ಬೆಳಗಾವಿ ಹಾಗೂ ಅಬಕಾರಿ ಜಂಟಿ ಆಯುಕ್ತರು ಕಲಬುರ್ಗಿ ವಿಭಾಗರವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ರಾಯಚೂರು ಜಿಲ್ಲಾ ಅಬಕಾರಿ ಉಪ ಆಯುಕ್ತರು ಮತ್ತು ಅಬಕಾರಿ ಅಧೀಕ್ಷಕರು, ಅಬಕಾರಿ ಜಂಟಿ ಆಯುಕ್ತರ ಕಚೇರಿ ನೇತೃತ್ವದಲ್ಲಿ ರಾಯಚೂರು ವಲಯ ಅಬಕಾರಿ ನಿರೀಕ್ಷಕರು, ಸಿಬ್ಬಂದಿ ಹಾಗೂ ಪಂಚರೊಂದಿಗೆ ಗಸ್ತು ತಿರುಗುತ್ತಿದ್ದಾಗ ಈ ದಾಳಿ ನಡೆಸಲಾಗಿದೆ. ಬೆಳಗಿನ ಜಾವ 5:10 ಗಂಟೆಗೆ ರೈಲು ನಿಲ್ದಾಣದ ಮುಖ್ಯದ್ವಾರದ ಮುಂಭಾಗದಲ್ಲಿ ಖಚಿತ ಮಾಹಿತಿ ಆಧರಿಸಿ ಇಬ್ಬರು ವ್ಯಕ್ತಿಗಳನ್ನು ತಪಾಸಣೆ ನಡೆಸಲಾಯಿತು. ಆರೋಪಿಗಳಾದ ಸುಮಿತ್ರಾ ಗಂಡ ಮಂಜುನಾಥ ಮತ್ತು ನಜಮೀನ್ ಕೇರ್ ಆಫ್ ಗುಡು ಹುಸೈನ್ ಅವರು ತಲೆಯ ಮೇಲೆ ಹೊತ್ತು ತರುತ್ತಿದ್ದ ಚೀಲಗಳನ್ನು ಪರಿಶೀಲಿಸಿದಾಗ ಪ್ರತಿ ಚೀಲದಲ್ಲಿ 1 ಲೀಟರ್ ಸಾಮರ್ಥ್ಯದ 25 ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ತುಂಬಿದ್ದ ಕಲಬೆರಕೆ ಶೇಂದಿ ಪತ್ತೆಯಾಗಿದೆ. ಒಟ್ಟು 50 ಬಾಟಲಿಗಳಿಂದ 50 ಲೀಟರ್ ಕಲಬೆರಕೆ ಶೇಂದಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಸ್ಥಳದಲ್ಲೇ ಕಲಬೆರಕೆ ಶೇಂದಿಯನ್ನು ವಶಕ್ಕೆ ಪಡೆದು ಆರೋಪಿಗಳ ವಿರುದ್ಧ ಅಬಕಾರಿ ನಿರೀಕ್ಷಕರು, ಅಬಕಾರಿ ಜಂಟಿ ಆಯುಕ್ತರ ಕಚೇರಿ ಕಲಬುರ್ಗಿ ಪ್ರಕರಣ ಸಂಖ್ಯೆ 70/2024-25ರ ಅಡಿಯಲ್ಲಿ ಮೊಕದ್ದಮೆ ದಾಖಲಿಸಿಕೊಂಡು ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಅಬಕಾರಿ ಅಪರಾಧಗಳನ್ನು ನಿಯಂತ್ರಿಸುವ ಉದ್ದೇಶದಿಂದ ಈ ಕಾರ್ಯಾಚರಣೆಯನ್ನು ಕೈಗೊಳ್ಳಲಾಗಿದೆ ಎಂದು ಇಲಾಖಾ ಮೂಲಗಳು ತಿಳಿಸಿವೆ.
ಮಲ್ಲು ಮತ್ತು ಖಾಜಾ ಇಬ್ಬರಿಗೂ ಕುಲ್ಕುಂದ ಕಾಲನಿ ಅಂತಲೇ ಅಡ್ರೆಸ್ ಐತಿ. ಚಾ ಕುಡ್ಲಿಕ್ಕೆ ಬಂದಿದ್ದೀವಿ.
ಸರ್, ನಮ್ಗೆ ಬ್ಯಾಡ ಬರ್ರಿ ಸರ್, ಸುಮ್ಮನೆ
ಇಲ್ಲ ಬಿಡು.
ಇವೇ ತಿಂದವ್ರು ಇವೇ ದಬಾಸೆ ಸರ್ ನಮ್ಗೆ.
ಹಾಂ. ಆಗಲಿ ಬಿಡು, ಈಗ ನಮ್ಮ ಜೊತೆ ಬರ್ತಿಲ್ಲ ರಾಯಚೂರಿಗೆ, ಸಾಬ್ರ ಜೊತೆ ಬಂದಾಗ ಇಲ್ಲೇ ಇರ್ಬೇಕು. ಸಾಬ್ರ ಜೊತೆ ಬರ್ತಿ, ಸ್ವತಃ ಕೆಲಸ, ಸಾಬ್ರ ಜೊತೆ ಕೆಲಸ. ಇನ್ನು ನಮ್ಮ ರಾಯಚೂರಾಗ ಎಷ್ಟು ಎವಿಡೆನ್ಸ್ ಆಗ್ತಿ ಅವತ್ತು ಕುಬೇರ ಹೋಟೆಲ್ ಫುಲ್ ಪಾರ್ಟಿ. ಏನು ಹೈರಾಣ ಆಗಲ್ಲ ಬಾ, ಸಾಬ್ರ ಜೊತೆ ಬರ್ತೀವಿ ಗಾಡಿಯಾಗ, ಹಂಗೆ ಅವ್ರ ಜೊತೆ ಕೋರ್ಟಿಗೆ ಹೋಗ್ತೀವಿ. ಮುಂದೆ ಬಾ, ಹಿಂದೆ ಯಾಕೆ ನಿಂತಿ?